ಗೊತ್ತ ಚೆಲುವೆ. ಕವು, ಏ ಕವು, ಯಾಕ ಹಿಂಗ್ಯಾಕ್ ಕೂತಿ? ಏನಾಗೈತಿ? ಮತ್ ದೇವ್ ಬರದಾರ್ಗತೆ ಕೂತಿದ್ಲ, ಏನಾಗೈತಿ ನಿನಗ?
ಏನ್ ಹೇಳೋದು ಮಾಮ, ನಮ್ಮ ತಮ್ಮಂದ second PUC ಮುಗ್ಯಾನ. ನಮ್ಮ ಅವ್ವಪ್ಪ ಬಡತನ ಪರಿಸ್ಥಿತಿ ಇದ್ರು NEET exam ಕುಣ್ಸಿರ್. ಆದ್ರೂ ಒಂದ್ ಈ ಸಲ NEET exam ಆಗ್ಲಿಲ್ಲ. ಮತ್ ಹೊಳ್ಳಿ ಈ ಸಲ ಅವನ ಲಾಂಗ್ ಟರ್ಮ್ NEET exam ಕುಣ್ಸ್ಬೇಕಲ್ಲತ್ತಿದೀವ್. ನೀನು ಆ ಕಡೆ ಈ ಕಡೆ ತಿರ್ಗ್ಯಾಡ್ತಿ, ಎಲ್ಲರೂ ಪರಿಚಯ ಇರ್ತಾರು. ಚಲೋ ಅಂತ ಒಂದು ಕೋಚಿಂಗ್ ಸೆಂಟರ್ ಇದ್ರ ಹೇಳ.
ಏ ಹುಡ್ಗಿ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಿ? ನಿಮ್ ತಮ್ಮಗ ಒಂದ್ ಕೆಲಸ ಮಾಡತ್ತೇಳ. ನಮ್ಮಂತ ನಿಮ್ಮಂತ ಬಡ್ರ ಮಕ್ಕಳ ಸಲುವಾಗಿ, ಈಗೇನ್ second PUC ಮುಗಿಸಿ NEET exam ಬರಿಬೇಕು ಅನ್ಕೊಂಡಿರ್ತಾರಲ್ಲ, ಅಂತ ವಿದ್ಯಾರ್ಥಿಗಳ ಸಲುವಾಗಿ ಇಲ್ಲೇ ನಮ್ಮ ಮುದ್ದೇಬಿಹಾಳ ತಾಲೂಕಿನ ನಾಗರ್ಬೆಟ್ಟದಾಗಿರೋ OXFORD Patil PU science college ಒಳಗ ನಂಬರ್ 1 ಕೋಚಿಂಗ್ ಹೇಳ್ಕೊಡ್ತಾರ. ಅಷ್ಟ ಅಲ್ಲ, ₹1 ಫೀಸ್ ತಗೊಳ್ದ ಫ್ರೀ ಆಗಿ ಕೋಚಿಂಗ್ ಹೇಳ್ಕೊಡ್ತಾರ.
ಓ ಹೌದ್ರಿ?
ನಮ್ಮ OXFORD Patil PU ಕಾಲೇಜ್ದವ್ರ 1 ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಎಕ್ಸಾಮ್ ನಡ್ಸಲತ್ತಾರ. ಈ ಎಕ್ಸಾಮ್ದಾಗ 1ರಿಂದ 20 ರ್ಯಾಂಕ್ ಯಾರು ಬರ್ತಾರ ನೋಡು, ಅಂತವ್ರಿಗೆ 2 ಲಕ್ಷ ರೂಪಾಯಿ ಕೊಡತ್ತಾರ. ಮತ್ತೆ 20ರಿಂದ 40 ರ್ಯಾಂಕ್ ಯಾವ ವಿದ್ಯಾರ್ಥಿಗಳು ಬಂದಿರ್ತಾರ ನೋಡು, ಅಂತವ್ರಿಗೆ 1,20,000 ರೂಪಾಯಿ ಸ್ಕಾಲರ್ಶಿಪ್ ಕೊಡತ್ತಾರ. ಮತ್ ಒಂದ್ ವರ್ಷ ಉಚಿತವಾಗಿ ಶಿಕ್ಷಣ ಕೊಡತ್ತಾರ. ಊಟದ ವ್ಯವಸ್ಥೆ ಐತಿ, ಇರ್ಲಾಕ್ ವ್ಯವಸ್ಥೆ ಐತಿ, ಇನ್ನೇನ್ ಬೇಕ?
ಹಂಗಾದ್ರ ಬಾ ಚಲೋ ಆತ್ಲ.
ಏ ಅಷ್ಟ ಅಲ್ಲ, ಈ ಸಂಸ್ಥೆ ಒಳಗ್ ತರಬೇತಿ ತಗೊಂಡಿರಂತ ವಿದ್ಯಾರ್ಥಿಗಳು 2021ರೊಳಗ 143 ಸೀಟ ಮೆಡಿಕಲ್ ಆಗ್ಯಾವ. 2022ರೊಳಗ 145 ಸೀಟ MBBS ಆಗ್ಯಾವ. ಮತ್ 2023ರಾಗ 156 ಸೀಟ MBBS ಆಗ್ಯಾವ. ಅಷ್ಟಲ್ದ 2024ರೊಳಗ 172 ವಿದ್ಯಾರ್ಥಿಗಳು NEET ಎಕ್ಸಾಮ್ದಾಗ ಟಾಪ್ ರ್ಯಾಂಕ್ನಾಗ ಬಂದಾರ. ಒಟ್ರಾಗಿ ಹೇಳ್ಬೇಕಂದ್ರ ನಮ್ಮ ಉತ್ತರ ಕರ್ನಾಟಕದಾಗ ನಮ್ಮ OXFORD Patil PU science college ಅತಿ ಹೆಚ್ಚು ಮೆಡಿಕಲ್ ಸೀಟ್ ಕೊಟ್ಟೈತಿ.
ಓ ಹೌದ್ರಿ? ಹಂಗಾದ್ರ ಬಾಳ್ ಭಾರಿ ಐತ್ರಲ್ಲ. ಎಕ್ಸಾಮ್ ದಾವ ಅನ್ನತ್ತೀರಿ, ಎಷ್ಟನೇ ತಾರೀಕು ಇದಾವ್ರಿ?
ಇದೇ ಮೇ 24ನೇ ತಾರೀಕ ಮುಂಜಾನೆ 11:30 ಹಿಡ್ಕೊಂಡ 1:30 ತನಕ ಎಕ್ಸಾಮ್ ಇರ್ತಾವ. ಇಲ್ಲಿ ನಂಬರ್ ಕೊಟ್ಟಿರ್ತಾನ, ನಿಮ್ ತಮ್ಮಗ ಈಗಿಂದ ಈಗ ರಿಜಿಸ್ಟರ್ ಆಗತ್ತೇಳ, ತಿಳ್ತಾನ. ಎಲ್ಲರಿಗೂ ನಮಸ್ಕಾರ ರೀ. ನೀವು ಕೂಡ NEET exam ಬರಿಬೇಕು ಮತ್ತು ಲಾಂಗ್ ಟರ್ಮ್ ಕೋಚಿಂಗ್ ತಗೋಬೇಕು ಅನ್ಕೊಂಡಿದ್ರ ಇಲ್ಲಿ ಕೆಳಗೆ ಕಾಣೋ ನಂಬರ್ಕ ಈಗಿಂದ ಈಗ ರಿಜಿಸ್ಟರ್ ಆಗ್ರಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಕ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೋರಿ. ಮತ್ತು ಈ ವಿಡಿಯೋ ಆದಷ್ಟು ಜಾಸ್ತಿ ಜಾಸ್ತಿ ಶೇರ್ ಮಾಡ್ರಿ, ಯಾಕಂದ್ರೆ ಎಲ್ಲಾ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತೈತಿ. ನಮಸ್ಕಾರ.